ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಅನ್ನಭಾಗ್ಯ ಅಕ್ಕಿ ವಿದೇಶಕ್ಕೆ ಅಕ್ರಮವಾಗಿ ರಫ್ತು ಮಾಡಿದ ಪ್ರಕರಣ ಸರ್ಕಾರಿ ಗೋದಾಮಿನಿಂದ ಅನ್ನಭಾಗ್ಯ ಅಕ್ಕಿ ಕಳ್ಳ ಸಾಗಣೆ ಹಿನ್ನೆಲೆಯಲ್ಲಿ ಸೀಸ್ ಮಾಡಿದ ಗೋದಾಮನ್ನ ಪರಿಶೀಲಿಸಿದ ಆಹಾರ ಇಲಾಖೆ ಡಿಡಿ, ಗೋದಾಮಿನ ಸ್ಟಾಕ್ ಪರಿಶೀಲಿಸಿದ ಆಹಾರ ಇಲಾಖೆ ಉಪನಿರ್ದೇಶಕ ಸೋಮಶೇಖರ್ ಬುರಾದರ್. ಗೋದಾಮಿನಲ್ಲಿ ಸ್ಟಾಕ್ ಪರಿಶೀಲನೆ ಮಾಡಲಾಗಿದೆ. ಕೊಪ್ಪಳ ಜಿಲ್ಲೆಯ ಗಂಗಾವತಿ ನಗರದಲ್ಲಿರುವಂತಹ ಸರ್ಕಾರಿ ಗೋದಾಮು ಸ್ಟಾಕ್ ಅನ್ನ ಪರಿಶೀಲಿಸಿದ್ದಾರೆ. ಸಾರ್ವಜನಿಕ ಸೇವೆಗೆ ನೀಡಿದ ಉಪನಿರ್ದೇಶಕ ಗೌಡನ್ ಸಿಬ್ಬಂದಿಗೆ ಎಚ್ಚರಿಕೆಯನ್ನ ನೀಡಿದ್ದಾರೆ ಸೋಮಶೇಖರ್ ಬಿರಾದಾರ್. ಒಂದು ಚೀಲ ಅಕ್ಕಿ ದುರುಪಯೋಗ ಆದ್ರೂ ಹುಷಾರು ಅಂತ ವಾರ್ನಿಂಗ್ ಅನ್ನ ಮಾಡಿದ್ದಾರೆ.
ಮೂವತ್ತು ಹಿಂಗ್ ಹಿಂಗ ಅಟ್ಟ ಹಿಂಗ್ ಮೂವತ್ತು ಒಂದು ಒಂದು ಮೂವತ್ತು ಆರು, ಒಂಬತ್ತು, ಹತ್ತು, ಹದಿಮೂರು, ಹದಿನಾರು, ಹದಿನೆಂಟು, ಇಪ್ಪತ್ತೆರಡು, ಇಪ್ಪತ್ನಾಲ್ಕು, ಇಪ್ಪತ್ತಾರು, ಇಪ್ಪತ್ತೆಂಟು, ಮೂವತ್ತು. ಒಂದು ಒಂದು ಲೈನಲ್ಲಿ ಮೂವತ್ತಿದೆ. ಮೂವತ್ತು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಮೂವತ್ತು ಇಂಟು ಎಂಟು ಇದು ಪೇಪರ್ ನೋಡು. ಮಾತಾಡ್ತೀನಿ. ಇದು ಹದಿನೆಂಟು ಮೇಲೆ ಈ ಕಡೆ ಹಿಂಗ್ ಬಂದಿರೋದು ಹದಿನೆಂಟು ಇದೆ, ಹಿಂಗ್ ಬಂದಿರೋದು ಹನ್ನೆರಡು ಇದೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನಾಗರಾಜ್, ಅನ್ನಭಾಗ್ಯ ಇದೊಂದು ಮಹತ್ವಾಕಾಂಕ್ಷೆ ಯೋಜನೆ, ಅಂದ್ರೆ ಪ್ರತಿ ಬಾರಿಯೂ ಕೂಡ ಹಳ್ಳ ಹಿಡಿತಾ ಇದೆ ಅನ್ನೋದು ಬೇಸರದ ಸಂಗತಿ. ಸೊ ಕೆಲವು ಪ್ರದೇಶಗಳಿಗೆ, ಸ್ಥಳಗಳಿಗೆ ಅಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಏನೆಲ್ಲ ಮಾಹಿತಿಗಳು ಸಿಕ್ಕಿದೆ ಅಂತ?
ಆ ನೀತಿ ಅಂದ್ರೆ ಕೊಪ್ಪಳ ಜಿಲ್ಲೆಯ ಗಂಗಾವತಿಯ ಸರ್ಕಾರಿ ಗೋದಾಮಿನಿಂದ ಆ ವಿದೇಶಕ್ಕೆ ಅಂದ್ರೆ ಅನ್ನಭಾಗ್ಯ ಅಕ್ಕ ಅಕ್ಕಿಯನ್ನ ಸಾಗಾಣಿಕೆ ಆಗ್ತೈತೆ ಎಂದು ಆರೋಪ ಅಡಿ ಸ್ವತಃ ಆಹಾರ ಇಲಾಖೆ ಅಧಿಕಾರಿಗಳು ಮತ್ತು ಆ ಏನಂತಂದ್ರೆ ಸ್ವತಃ ಗ್ಯಾರಂಟಿ ಯೋಜನೆ ಅನುಷ್ಠಾನದ ಆ ಕೆಲವೊಂದಿಷ್ಟು ಸಮಿತಿಯವರು ಹೋಗಿ ದಾಳಿ ಮಾಡಿದಾಗ ಅಪಾರ ಪ್ರಮಾಣದ ಏನು ಅಕ್ಕಿ ಅನ್ನಭಾಗ್ಯ ಅಕ್ಕಿಯನ್ನ ಸಂಗ್ರಹಿಸಲಾಗಿತ್ತು. ಈ ಕಾರಣಕ್ಕಾಗಿ ಸ್ವತಃ ಆ ಗೋದಾಮಿನ ಮ್ಯಾನೇಜರ್ ಅಂತ ಸೋಮಶೇಖರ್ ಅವ್ರನ್ನ ತಕ್ಷಣದಿಂದಲೇ ಅವ್ರನ್ನ ಅಮಾನತು ಮಾಡಿ ಆದೇಶ ಹೊರಡಿಸಿರುವಂತದ್ದು. ಇದರ ಬೆನ್ನಲ್ಲೇ ಇದೀಗ ಏನಂದ್ರೆ ಆ ಗೋದಾಮಿಗೆ ಸಂಪೂರ್ಣವಾಗಿ ಸೀಸ್ ಮಾಡಲಾಗಿತ್ತು. ಸೀಸ್ ಮಾಡಿದ ತದನಂತರ ನಿನ್ನೆ ತಾನೇ ಸ್ವತಃ ಏನಂದ್ರೆ ಆಹಾರ ಇಲಾಖೆಯ ಏನು ಉಪನಿರ್ದೇಶಕರಂತ ಸೋಮಶೇಖರ್ ಬಿರಾದಾರ್ ಅವರು ಬಂದು ಸಂಪೂರ್ಣವಾಗಿ ಏನ್ ಸೀಲನ್ನ ಓಪನ್ ಮಾಡಿ ಆ ಟೋಟಲ್ ಏನಾದ್ರೆ ಏನಾದ್ರು ಸ್ಟಾಕ್ ಇದೆಯಾ ಮತ್ತೆ ಎಲ್ಲೆಲ್ಲಿ ಏನ್ ಸ್ಟಾಕ್ ಇರುವಂತದ್ದು ಎಲ್ಲವನ್ನ ಪರಿಶೀಲನೆ ಮಾಡಿ ಅದ್ರ ಜೊತೆಗೆ ಅಂದ್ರ ಇನ್ ಇನ್ ಮುಂದೆ ಈ ರೀತಿ ಆಗದ ನಿಟ್ಟಿನಲ್ಲಿ ಕ್ರಮ ತೆಗೆದುಕೊಳ್ಳಿ ಅಂತ ಹೇಳಿ ಆ ಸ್ವತಃ ಏನಂದ್ರೆ ಕೆಲವೊಂದಿಷ್ಟು ಸೆರೆಸ್ತರಿಗೂ ಮತ್ತು ಅದ್ರ ಜೊತೆಗೆ ಆ ಗೋಡನ್ ಮ್ಯಾನೇಜರ್ ಅವ್ರಿಗೆ ಒಂದು ಕಟ್ಟುನಿಟ್ಟಿನ ಸೂಚನೆ ನೀಡಿದ್ರು. ಅದ್ರ ಜೊತೆಗೆ ಇದೀಗ ಏನಂತಂದ್ರೆ ಆ ಸ್ವತಃ ಏನು ಅವರ ಸೂಚನೆ ನೀಡಿದ ಬೆನ್ನಲ್ಲೇ ಕೆಲವೊಂದಿಷ್ಟು ಕಡೆ ಸ್ವತಃ ಆಹಾರ ಇಲಾಖೆ ಅಧಿಕಾರಿಗಳು ದಾಳಿ ಮಾಡಿದ್ರೆ ದಾಳಿ ಮಾಡಿದ ಬೆನ್ನಲ್ಲೇ ಕೆಲವೊಂದಿಷ್ಟು ಗಂಗಾವತಿ ನಗರದ ಕೆಲವೊಂದಿಷ್ಟು ಕಡೆ ಆ.
ಏನು ಅಕ್ರಮವಾಗಿ ಗೂಡ್ಸ್ ವಾಹನದಲ್ಲಿ ಅನ್ನಭಾಗ್ಯ ಅಕ್ಕಿಯನ್ನ ಸಾಗಾಣಿಕೆ ಮಾಡಲಾಗ್ತಾ ಇತ್ತು. ಆ ಅನ್ನಭಾಗ್ಯ ಅಕ್ಕಿಯನ್ನ ಸ್ವತಃ ಆಹಾರ ಇಲಾಖೆ, ಗಂಗಾವತಿ ಆಹಾರ ಇಲಾಖೆ ಅಧಿಕಾರಿಗಳು ದಾಳಿ ಮಾಡಿ ಆ ಏನು ಸರಿಸುಮಾರು ಮೂವತ್ತಕ್ಕೂ ಹೆಚ್ಚು ಪಾಕೆಟ್ ಅಕ್ಕಿಗಳನ್ನ ವಶಪಡಿಸಿಕೊಂಡಿದ್ದಾರೆ. ಇದು ಅಪ್ಡೇಟ್ ಆಗಿದ್ರೆ ಇನ್ನೊಂದು ಕಡೆ ಇನ್ನೊಂದು ಅಪ್ಡೇಟ್ ಸಿಕ್ಕಿರುತ್ತದೆ. ಸೊ ಸ್ವತಃ ನಿನ್ನೇನು ಗೋದಾಮಿಗೆ ಹೋಗಿ ಪರಿಶೀಲನೆ ಮಾಡಿದಂತ ಏನು ಆ ಉಪ ಆಹಾರ ಇಲಾಖೆ ಉಪನಿರ್ದೇಶಕ ಆ ಏನು ಸೋಮಶೇಖರ್ ಬಿರಾದರ್ ಅವ್ರನ್ನೇ ಇದೀಗ ಸ್ವತಃ ಸರ್ಕಾರ ಅವ್ರನ್ನ ಸೇವೆಯಿಂದ ಬಿಡುಗಡೆ ಮಾಡಿರೋದು. ಅಂದ್ರೆ ಅವರನ್ನ ಬೇರೆ ಕಡೆ ವರ್ಗಾವಣೆ ಮಾಡಿ ಸ್ವತಃ ಆಹಾರ ಇಲಾಖೆಯಿಂದ ಬಿಡುಗಡೆ ಮಾಡಿರೋದು. ಅಂದ್ರೆ ಸ್ಪಷ್ಟವಾಗಿ ಸರ್ಕಾರ ಬಹಳಷ್ಟು ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಂಡಿದೆ. ಏನು ಅಧಿಕಾರಿಗಳನ್ನೇ ಟಾರ್ಗೆಟ್ ಮಾಡ್ತಾರೆ ಅಂತ ಅಂದ್ರೆ ಅಧಿಕಾರಿಗಳನ್ನೇ ಏನ್ ನಿರ್ಲಕ್ಷ್ಯ ವಹಿಸಿದ್ರೆ ಆ ಕಾರಣಕ್ಕಾಗಿ ನಿಮ್ಮನ್ನೇ ನಾವು ಆ ನಾವು ಇದನ್ನು ಅಮಾನತು ಮಾಡ್ತೀವಿ ಅಂತೇಳಿ ಫಸ್ಟ್ ಮೊದಲನೇ ಬಾರಿಗೆ ಆ ಗೋದಾಮಿನ ಮ್ಯಾನೇಜರ್ನ ಅಮಾನತು ಮಾಡಿದ್ರು. ಇದೀಗ ಬಂದ ಅಪ್ಡೇಟ್ ಪ್ರಕಾರ ಏನ್ ನಿನ್ನೆ ಗೋದಾಮಿಗೆ ಭೇಟಿ ನೀಡಿದಂತ ಸೋಮಶೇಖರ್ ಬಿರಾದಾರ್ ಅವ್ರನ್ನ ವರ್ಗಾವಣೆ ಮಾಡಿ ಸರ್ಕಾರ ಆದೇಶ ಹೊರಡಿಸಿದಂತದ್ದು. ಏನು ಸೋಮಶೇಖರ್ ಬಿರಾದಾರ್ ಬಿರಾದಾರ್ ಕೂಡ ಏನ್ ಪ್ರಕರಣ ದಾಖಲಿಸಲು ಮತ್ತು ಜೊತೆಗೆ ಏನು ಇಷ್ಟೆಲ್ಲಾ ಘಟನೆ ನಡೆದಿದ್ರು ಕೂಡ ಅನ್ನಭಾಗ್ಯ ಅಕ್ಕಿ ಬೇರೆ ಬೇರೆ ಪೋಲಾಗ್ತಾ ಇದೆ, ಅದ್ರ ಜೊತೆಗೆ ಕಳ್ಳ ಕಾಕರ ಕೈಗೆ ಸಿಗ್ತಾ ಇರೋದು. ಆ ಕಾರಣಕ್ಕಾಗಿ ನೀವು ಕೂಡ ನಿರ್ಲಕ್ಷ್ಯ ವಹಿಸಿದ್ರಿ ಅಂತೇಳಿ ಸ್ವತಃ ಆಹಾರ ಇಲಾಖೆ ಉಪನಿರ್ದೇಶಕರಂತ ಸೋಮಶೇಖರ್ ಬಿರಾದಾರ್ ಅವರನ್ನು ಕೂಡ ವರ್ಗಾವಣೆ ಮಾಡಿ ಸರ್ಕಾರ ಆದೇಶ ಮಾಡಿರುವಂತದ್ದು. ಒಟ್ಟಾರೆ ಬಹಳಷ್ಟು ಗಂಗಾವತಿ ನಡೆದಿರುವಂತಹ ಪ್ರಕರಣವನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸುತ್ತೆ. ಜೊತೆಗೆ ಅಂತಂದ್ರೆ ಅನ್ನಭಾಗ್ಯ ಅಕ್ಕಿ ಕೊಪ್ಪಳ ಜಿಲ್ಲೆಯಿಂದ ಬಹಳಷ್ಟು ಕಡೆ ವಿದೇಶ ಸೇರಿದಂತೆ ಬೇರೆ ಬೇರೆ ರಾಜ್ಯಕ್ಕೆ ಸಾಗಾಣಿಕೆ ಆಗ್ತಾ ಇದೆ. ಅದ್ರ ಜೊತೆಗೆ ಇಷ್ಟೆಲ್ಲಾ ಕಳ್ಳಾಟ ಆಗ್ತಿದ್ರು ಕೂಡ ಅಧಿಕಾರಿಗಳ ಯಾಕೆ ಕಣ್ಮುಚ್ಚಿಕೊಳ್ಳಿಸಿದ್ದಾರೆ ಅಂತ ಹೇಳಿ ಕೂಡ ಆ ಗಂಭೀರವಾದಂತ ಒಂದು ಆರೋಪವನ್ನು ಸ್ವತಃ ಕೆಲವೊಂದಿಷ್ಟು ಸರ್ಕಾರದ ಅಧಿಕಾರಿಗಳು ಮತ್ತು ಅದ್ರ ಜೊತೆಗೆ ಆ ಏನ್ ಜನಪ್ರತಿನಿಧಿಗಳು ಆ ಒಂದು ಗಂಭೀರವಾದಂತಹ ಒಂದು ಆರೋಪನ ಮಾಡಿದ್ರು. ಜೊತೆಗೆ ಇನ್ನೊಂದು ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ ಆ ಇಷ್ಟೆಲ್ಲಾ ಘಟನೆ ಆದ್ರೂ ಕೂಡ ಯಾರು ಈ ದಂಧೆಯನ್ನ ಮೂಲದಾರು ಮೂಲ ಕಾರಣಕರ್ತರು, ಅದ್ರ ಜೊತೆಗೆ ಸರ್ಕಾರಿ ಗೋದಾಮಿನಲ್ಲಿ ಈ ರೀತಿ ಕೆಲವೊಂದಿಷ್ಟು ರೈಸ್ ಮಿಲ್ ಮಾಲೀಕರು ಇರ್ಬೋದು, ಕೆಲವೊಂದಿಷ್ಟು ದಂಧೆಕೋರು ಏನು ಈಗ ಫಲಾನುಭವಿ ಇರ್ತಾರೆ, ಫಲಾನುಭವಿ ಹತ್ರ ಹೋಗಿ ನೇರವಾಗಿ ಅನ್ನಭಾಗ್ಯ ಅಕ್ಕಿಯನ್ನ ಖರೀದಿ ಮಾಡ್ತಾರೆ. ಖರೀದಿ ಮಾಡಿ ತದನಂತರ ಅದನ್ನ ಸ್ಟಾಕ್ ಮಾಡ್ತಾರೆ. ಸ್ಟಾಕ್ ಮಾಡಿ ಬೇರೆ ಬೇರೆ ದೇಶ ವಿದೇಶಕ್ಕೆ ಕಳಿಸುವಂತವ್ರು ಯಾರು, ಅವರನ್ನ ಮೂಲ ಯಾರು, ಅದ್ರ ಜೊತೆಗೆ ಈ ದಂಧೆಯನ್ನ ಕಿಂಗ್ ಪಿನ್ ಯಾರು ಅಂತೇಳಿ ಪತ್ತೆ ಹಚ್ಚಬೇಕಂತೇಳಿ ಸ್ಥಳೀಯರು ಆಗ್ರಹ ಮಾಡಿರ್ತದೆ. ಒಟ್ಟಾರೆ ಈಗ ಇದೀಗ ಒಬ್ರು ಮೊದಲೇ ಬಾರಿಗೆ ಈ ಗೋಡನ್ನ ಮ್ಯಾನೇಜರ್ನ ಸೋಮಶೇಖರ್ ಅವ್ರನ್ನ ಅಮಾನತು ಮಾಡಿದ್ರೆ, ತದನಂತರ ಇದೀಗ ಸ್ವತಃ ಆಹಾರ ಇಲಾಖೆ ಉಪನಿರ್ದೇಶಕರಂತ ಸೋಮಶೇಖರ್ ಬಿರಾದ್ ಅವರನ್ನು ಕೂಡ ವರ್ಗಾವಣೆ ಮಾಡಿ ಸರ್ಕಾರ ಆದೇಶ ಮಾಡಿರ್ತದೆ. ನಿಧಿ.
ಓಕೆ, thank you Nagaraj ತಮ್ಮೆಲ್ಲ ಡೀಟೇಲ್ಸ್ಗಾಗಿ.